ಮಾಯಕೊಂಡ ಕ್ಷೇತ್ರ ಇವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ.
ನೋಡಿ, ತಮಗೆಲ್ಲ ಗೊತ್ತಿದೆ, ಏನು ಅವ್ರಿಗೆ ಯಾವುದೂ ಅಸ್ತ್ರಗಳಿಲ್ಲ. ಜನಪರವಾದಂಥ ಉತ್ತಮವಾದ ಕೆಲಸ ಮಾಡ್ತಿದ್ದೀವಿ. ಅವರೇನೋ ಅಂದ್ಕೊಂಡಿದ್ರು ನಾವು 5 ಗ್ಯಾರಂಟಿಗಳು ಕೊಟ್ಟು ಇವ್ರ ಕೈಯಲ್ಲಿ ಮಾಡೋಕ್ಕಾಗಲ್ಲ, ಸರ್ಕಾರ ನಡೆಸೋಕ್ಕಾಗಲ್ಲ ಒಂದು, ಇಲ್ಲ ಗ್ಯಾರಂಟಿಗಳು ನಿಲ್ಲಿಸ್ತಾರೆ ಒಂದು, ಇವೆರಡು ಆಪ್ಷನ್ ಇಟ್ಕೊಂಡಿದ್ರು. ಎರಡನ್ನೂ ಸುಸೂತ್ರವಾಗಿ ಹೋಗೋದ್ರಿಂದ ಏನಾದ್ರು ಒಂದು ಉದ್ದೇಶ, ಜನಗೆ ಯಾರಿಗೂ ಆಕ್ರೋಶ ಇಲ್ಲ. ಈ BJPಗೆ ಅಧಿಕಾರ ಕಳ್ಕೊಂಡಿರಲ್ಲ, ಅದು ಆಕ್ರೋಶ ಇದೆ ಅಷ್ಟೇ. ಜನಗಳೆಲ್ಲ ನೆಮ್ಮದಿಯಾಗಿದ್ದಾರೆ. ಅವರೆಲ್ಲ ಅವರ ಒಂದು ರಾಜಕೀಯ ಒಂದು ಬೆಳೆ ಬೇಯಿಸ್ಕೊಳಕ್ಕೆ ಮಾಡ್ತಾರೆ. ಅದಕ್ಕೆ ಯಾವ ನಾವೇನು ಸೊಪ್ಪಾಕೋ ಅವಶ್ಯಕತೆ ಇಲ್ಲ.
ಬೆಲೆ ಏರಿಕೆ
ಈಗ ರಾಜ್ಯ ಸರ್ಕಾರ ವಿರುದ್ಧವಾಗಿ ಬೆಲೆ ಏರಿಕೆ ವಿಚಾರ ಮಾಡ್ತಿದ್ದಾರೆ.
ಯಾವ್ದು
ಆದರೆ ಇವತ್ತು ಕೇಂದ್ರ ಸರ್ಕಾರದ ಪೆಟ್ರೋಲ್ ಸೆಸ್ ದರ ಜಾಸ್ತಿ ಆಗಿರೋದ್ರಿಂದ ಮತ್ತೆ LPG gas ಬೆಲೆ 50 ರೂಪಾಯಿ ಏರಿಕೆ ಆಗಿದೆ.
ಬೋಲೋ ಸೇವಾಲಾಲ್ ಮಹಾರಾಜ್ ಕಿ, ಬೋಲೋ ಮರಿಯಮ್ಮ ಯಾಡಿ ಕಿ.
ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅದನ್ನೇ ಹೇಳಿದ್ದು ನಾನು. ಈಗ ಅವ್ರ ಮನೇಲೇ ಇದು ಬಿದ್ದಿದೆ, ಏನಂತೀರ ಅದಕ್ಕೆ, ಹೆಗಣ ಬಿದ್ದಿದೆ, ಆ ನೊಣ ಒಡೆಯಕ್ಕೆ ಹೋಗ್ತಾರೆ.
286ನೇ ಸೇವಾಲಾಲ್ ಜಯಂತ್ಯೋತ್ಸವದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ
ಆ ಕೇಂದ್ರ ಸರ್ಕಾರ ಅವ್ರದ್ದಿದೆ. ಈಗ ನಮ್ಮ GST ಅಮೌಂಟೇ ಕೊಡ್ತಾ ಇಲ್ಲ. ನಾವು ಜನಗಳ ಅಭಿವೃದ್ಧಿ ಕಾರ್ಯ ಮಾಡೋಣ ಅಂದರೆ GST ದುಡ್ಡೆಲ್ಲಿ ಕೊಡ್ತಾ ಇದ್ದಾರೆ, ತಮಗೆಲ್ಲ ಗೊತ್ತಿದೆ.
ಸರ್ದಾರ್ ಸೇವಾಲಾಲ್ ಮಹಾರಾಜರ ಪಾದಕಮಲಗಳಲ್ಲಿ ನಮಸ್ಕಾರವನ್ನ ಮಾಡಿ ವೇದಿಕೆ ಮೇಲೆ ಆಸೀನರಾಗಿ ಉದ್ಘಾಟನಾ ನುಡಿಗಳನ್ನು ಮಾತನಾಡಿರ್ತಕ್ಕಂಥ
ಈ ಥರ ತಾರತಮ್ಯ ಮಲ್ತಾಯಿ ಧೋರಣೆ ಕೇಂದ್ರ ಸರ್ಕಾರ ಮಾಡ್ತಾಯಿದೆ. ಇವರೇನೋ ನಿಜವಾಗ್ಲೂ ಜನಪರವಾಗಿರೋರಾದರೆ ಕೇಂದ್ರ ವಿರುದ್ಧ ಹೋರಾಟನಾದ್ರು ಮಾಡಲಿ, ಇಲ್ಲ ಇವರು ಸಂಸದರ ನಿಯೋಗ ತಗೊಂಡೋಗಿ ನಮ್ಗೆ ಅನುದಾನ ತಂದುಕೊಡ್ಲಿ. ಅದನ್ನು ಬಿಟ್ಟು ಸುಮ್ಮನೆ ಜನ ಆಕ್ರೋಶ, ಸುಮ್ಮನೆ ಏನೇನೋ ಒಂದು ಕಾರ್ಯಕ್ರಮ ಮಾಡೋದು ಇದೇನೋ ಶೋಭೆ ತರಲ್ಲ ಅವರಿಗೆ.
ಶಿವಗಂಗಾ ಬಸವರಾಜ್ರವರೇ, ತಾಂಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ನನ್ನ ಸಹೋದರರು ಆಗಿರ್ತಕ್ಕಂಥ ಜಯದೇವ್ ನಾಯಕ್ರವರೇ,
ಈಗ KPCC ಅಧ್ಯಕ್ಷ ಸ್ಥಾನಕ್ಕೆ ಸತೀಶ್ ಜಾರಕಿಹೊಳಿ ಅವರ ಹೆಸರೇನೋ ಭಾಳ ಕೇಳಿ ಬರ್ತಾ ಇದೆ.
ಈಗ KPCC ಅಧ್ಯಕ್ಷ ಸ್ಥಾನ ಖಾಲಿ ಇಲ್ಲ, ಖಾಲಿ ಇದ್ದಾಗ ಮಾತಾಡೋಣ ಆ ವಿಷಯನ.
ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಮಾನ್ಯ
ಈಗ
ಈಗ ಫುಲ್ ಇದೆ.
ಲೋಕಸಭಾ ಸದಸ್ಯರಿ ಸಹೋದರಿಯಾಗಿರ್ತಕ್ಕಂಥ
ಎಲ್ಲಿವರೆಗೂ ಅವ್ರ ಹೆಸರೇನೋ ಹೋಗಿದೆ ಅಂತ ಮೀಟಿಂಗ್ ಎಲ್ಲ ಏನೋ ಕರೆದಿದ್ದಾರೆ ಅಂತ.
ಅಲ್ಲ, ಖಾಲಿ ಇಲ್ಲ ಅನ್ನಲ್ಲ, ಖಾಲಿ ಆದಾಗ ಅದ್ರ ಹೆಸರು ಬರ್ತದೆ.
ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನಮ್ಮನವರೇ,
ಅವಾಗ ಜಾರಕಿಹೊಳಿ ಸಾಹೇಬ್ರು ಆಗ್ಬೋದು, ನಾನು ಆಗ್ಬೋದು, ಬಸಂತಣ್ಣಗೂ ಅರ್ಹತೆ ಇದೆ, ಅವರು ಆಗ್ಬೋದು.
ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿ ಕೆಲವು ಮಾತುಗಳನ್ನ ಮರೆತು ಕೂತಿರ್ತಕ್ಕಂಥ ಮಾಡಾಳ್ ವಿರೂಪಾಕ್ಷಪ್ಪನವರೇ, ಇದೇ ವೇದಿಕೆಯಲ್ಲಿ ಇದ್ದು
ಈಗ ಕೋಡಿಮಠ ಸ್ವಾಮಿ ಮುಂದಿನ CM ಆಗ್ತಾರೆ MB Patil ಅಂತೇಳಿ ಇವತ್ತು ಭವಿಷ್ಯ ನೋಡಿದಾರೆ.
ಆಗಲಿ, ಕುರ್ಚಿ ಖಾಲಿ ಆದಮೇಲೆ ಯಾರು ಆಗ್ತಾರೆ ಅನ್ನೋದು ತಾವು ಕಾದು ನೋಡೋಣ.
ಈ ಸಮುದಾಯಕ್ಕೆ 100 ಇಂಟು 100 ಸೈಟನ್ನು ಕೊಟ್ಟು ಸಮುದಾಯ ಭವನವನ್ನು
ಸರ್, ನವೆಂಬರ್ ಪಕ್ಕ ನೋಡಿ ಸಿಎಂ ಆಗೋದು DK Shivakumar.
ಅದು ಒಂದ್ಸರಿ ಹೇಳ್ಬಿಟ್ಟಿದ್ದೀನಿ, ಹಗಲೆಲ್ಲ ಅದು ರಿಪೀಟ್ ಮಾಡೋದು ಬೇಡ.
ಕಟ್ಟಿದ್ರು ಕೂಡ ನಾನು ಕಟ್ಟಿದೆ ಅಂತಕ್ಕಂಥ ಮಾತನ್ನು ಹೇಳದೆ ಕೂತಿರ್ತಕ್ಕಂಥ ಮಾಡಾಳ್ ವಿರೂಪಾಕ್ಷಪ್ಪನವರೇ, ಹೊದಗೇರಿ ರಮೇಶ್ ರವರೇ, ಶಿವಕುಮಾರ್ ಅವರೇ, ಭೋಜಾನಾಯ್ಕ್ರವರೇ, ನಾಯಕ.
ಡಿಸೆಂಬರ್ ಆದಾಗ ಏನಾರು ಆಗಲಿಲ್ಲ ಅಂದರೆ ಬಂದು ಕಾಣ್ರಿ, ಉತ್ತರ ಕೊಡ್ತೀನಿ. ಅದೇ ಹೇಳಿದೆ, ಉತ್ತರ ಕೊಟ್ಟೆ. Thank you.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.